ನನ್ನ ತಂಗಿ ನನ್ನಿಂದ ದೂರ ಮಾಡಿದ ದುರಾತ್ಮ ನೀಚ ಶ್ರೀಕಾಂತ್ ಗೌಡ. ನನ್ನ ತಂಗಿ ತಮ್ಮ ಜೀವಂತ ಇದ್ದಾರೋ ಅಥವಾ ಸತ್ತಿದ್ದಾರೋ ಎಲ್ಲಿದ್ದಾರೋ ಗೊತ್ತಾಗ್ತಾ ಇಲ್ಲ ಶಿವಣ್ಣ, ಗೊತ್ತಾಗ್ತಾ ಇಲ್ಲ ಶಿವಣ್ಣ.
ತಂಗಿ ತಮ್ಮಂದ್ರಿದ್ದಾರೆ.
ಇದ್ರು ಶಿವಣ್ಣ, ನನ್ನ ತಂಗಿ ನನ್ನ ತಮ್ಮ ಇಬ್ರು ಇಬ್ರು ಇದ್ರು ಶಿವಣ್ಣ. ಬೆನ್ನಿಂದ ಹುಟ್ಟಿದ್ರು, ಕಣ್ಮುಂದೆ ಮರೆಯಾಗ್ಬಿಟ್ರು ಶಿವಣ್ಣ. ಹಡೆದವರನ್ನ ಕಳೆದುಕೊಂಡು ಒಡ ಹುಟ್ಟಿದವರನ್ನ ಹುಡುಕೋದಕ್ಕೋಸ್ಕರ ನನ್ನ ಪ್ರಾಣವನ್ನೇ ಪ್ರಣವಾಗಿಟ್ಟೆ. ಆದ್ರೆ ಆದ್ರೆ ಯಾವುದೇ ಕಾರಣಕ್ಕೂ ಆ ಶ್ರೀಕಾಂತ್ ಗೌಡನನ್ನ ನಾನು ಖಂಡಿತ ಬಿಡೋದಿಲ್ಲ. ಇವತ್ತಲ್ಲ ನಾಳೆ, ನಾಳೆ ಇನ್ನೊಂದ್ ದಿವಸ ಅವನು ಎಲ್ಲೇ ಇದ್ರು ಹುಡ್ಕೊಂಡು ಬಂದು ಜೀವಂತ ಸಮಾಧಿ ಮಾಡ್ತೀನಿ, ಅವನಿಗೆ ಸಮಾಧಿ ಮಾಡ್ತೀನಿ.